ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ಮನುಷ್ಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ. ಕರ್ತನಲ್ಲಿ ಪ್ರಿಯರೇ, ಈ ದಿನ ನಾನು ನನ್ನ ಜೀವಿತದ ಸಾಕ್ಷಿಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕಿದ್ದೇನೆ. ಹಾಗಾಗಿ ಇದನ್ನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಸಣ್ಣದಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿರುವ ತಂದೆಯೇ, ಸರ್ವ ಸೃಷ್ಟಿಕರ್ತನೇ ಸ್ವಾಮಿ, ಕೊಟ್ಟಂಥ ಸಮಯಕ್ಕಾಗಿ ಸ್ತೋತ್ರ. ನೀನು ಮಾಡಿದಂಥ ಎಲ್ಲ ಮಹೋಪಕಾರಗಳಿಗಾಗಿ ಸ್ತೋತ್ರ ಸ್ವಾಮಿ. ಇವತ್ತು ನಾನು ಜೀವಿತರ ಸಂಖ್ಯೆಯಲ್ಲಿ ಇದ್ದಿಕೊಂಡು ಎಲ್ಲರಿಗೂ ನಿನ್ನ ವಾಕ್ಯವನ್ನು ಹಂಚುತ್ತಿರುವುದು ನಿನ್ನ ಕರುಣೆಯೇ, ನಿನ್ನ ಇಚ್ಛೆಯೇ. ಅದರಂತೆ ನನ್ನನ್ನು ಮುಂದೆ ನಡೆಸಿಕೊಂಡು ಹೋಗಿ ನಿಮ್ಮ ಸೇವೆಯಲ್ಲಿ ನಮ್ಮನ್ನು ಉಪಯೋಗಿಸಿಕೊಳ್ಳಬೇಕಾಗಿ ಬೇಡಿಕೊಳ್ಳುತ್ತೇನೆ. ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇನೆ ನಮ್ಮ ತಂದೆಯೇ, ಆಮೇನ್. ನಮಸ್ತೆ ಕರ್ತನಲ್ಲಿ ಪ್ರಿಯರೇ, ಈ ದಿನ ನಾನು ಯಾಕೆ ದೇವರ ವಾಕ್ಯವನ್ನು ಹಂಚ್ತಾ ಇದ್ದೀನಿ, ದೇವರ ವಾಕ್ಯನ ಎಲ್ರಿಗೂ ಹೇಳ್ತಾ ಇದ್ದೀನಿ, ಇದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊಟ್ಟ ಮೊದಲನೇದಾಗಿ ಯೇಸು ಸ್ವಾಮಿ ಮೇಲೆ ನಂಬಿಕೆ, ಪ್ರೀತಿ ಬರೋದಕ್ಕೆ ಕಾರಣ ನಮ್ಮ ಅಮ್ಮ. ಹೇಗೆ ಅಂದರೆ, ನಾವು ನಮ್ಮ ತಂದೆ ತಾಯಿಗಳಿಗೆ 3 ಜನ ಮಕ್ಕಳು. ನಾವು ಚಿಕ್ಕವರು ಇರಬೇಕಾದ್ರೆ ಅವರು ತಮ್ಮ ಜೀವಿತದಲ್ಲಿ ಅನುಭವಿಸಿದ ನೋವುಗಳಿಗೆ, ಬಾಧೆಗಳಿಗೆ ನಮ್ಮನ್ನು ಕೂಡಿಸ್ಕೊಂಡು ಒಟ್ಟಿಗೆ ಬೈಬಲ್ ಓದಿ ಪ್ರೇಯರ್ ಮಾಡ್ತಾಯಿದ್ರು. ಹಾಗಾಗಿ ಆ ಕಣ್ಣೀರಿನ ಪ್ರಾರ್ಥನೆಗೆ ದೇವರು ಕೊಟ್ಟಂತಹ ಉತ್ತರ ಅದ್ಭುತವಾದ ಬಿಡುಗಡೆ ಅವ್ರ ಕಷ್ಟಗಳಲ್ಲಿದ್ದಾಗ. ಅದನ್ನು ತನ್ನ ಜೀವಿತನೇ ಸಾಕ್ಷಿಯಾಗಿಟ್ಟು ನಮ್ಮಮ್ಮ ನಮಗೆ ತೋರಿಸ್ಕೊಟ್ಟಿದ್ದೇನೆಂದರೆ, ಜೀವನದಲ್ಲಿ ನೀವು ಏನಾದರೂ ಕಲೀರಿ, ಏನು ಕಲೀದೇ ಇದ್ರೂ ಪರವಾಗಿಲ್ಲ, ಆದರೆ ದೇವ್ರನ್ನ ಮಾತ್ರ ನಂಬ್ರಿ. ದೇವ್ರನ್ನ ನಂಬಿದಾಗ, ದೇವ್ರು ನಮ್ಮ ಜೊತೆಯಲ್ಲಿದ್ದರೆ ನಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟ, ಏನೇ ಬಾಧೆ ಬಂದ್ರೂ ಅವೆಲ್ಲವುಗಳಿಂದ ಅವರು ನಮ್ಮನ್ನು ತಪ್ಪಿಸಿ ಕಾಪಾಡ್ತಾರೆ ಅನ್ನೋದನ್ನು, ದೇವ್ರ ಮೇಲೆ ನಾವು ನಂಬಿಕೆ ಇಡೋದನ್ನು ನಮ್ಮಮ್ಮ ತನ್ನ ಜೀವಿತದ ಮುಖಾಂತರ ನಮಗೆ ತಿಳಿಸ್ಕೊಟ್ರು. ಹಾಗೆ ನಾವು ಅದನ್ನೇ ನಂಬ್ಕೊಳ್ತಾ ಬಂದ್ವಿ. ಸ್ವಲ್ಪ ದಿನ ಅಂದರೆ ಸ್ವಲ್ಪ ವರ್ಷಗಳಾದಮೇಲೆ ನಾವು ನಮ್ಮ ತಾಯಿನ ಕಳ್ಕೊಳ್ತೀವಿ, ಆಮೇಲೆ ನಮ್ಮ ತಂದೆನ ಕಳ್ಕೊಳ್ತೀವಿ. ಏನೇ ಆದ್ರೂ ಈ ಪ್ರಪಂಚದಲ್ಲಿ ದೇವರು ನಮ್ಮ ತಂದೆ ತಾಯಿಗಿನ್ನ ಹೆಚ್ಚಾಗಿ ನಮ್ಮ ಜೊತೆಯಲ್ಲಿದ್ದು ನಮ್ಮ ಕಣ್ಣೀರು ಒರೆಸಿ ನಮ್ಮ ಜೀವಿತದಲ್ಲಿ ಬರ್ತಾ ಇರುವಂಥ ಪ್ರತಿಯೊಂದು ಹೋರಾಟದಲ್ಲಿಯೂ ನಮ್ಮನ್ನು ಗೆಲ್ಲಿಸಿ ನಮ್ಮನ್ನು ನಡೆಸ್ತಾ ಬರ್ತಾ ಇದ್ದಾರೆ. ಅದಕ್ಕಾಗಿ ಸ್ತೋತ್ರ. ಮತ್ತು ನನಗೆ ಮದುವೆ ಆದ ನಂತರ ನನ್ನ ಮಗ 3 ವರ್ಷದವನು, ಇನ್ನೂ ತುಂಬ ಚಿಕ್ಕವನಿದ್ದಾಗ, ಆಗ ನಾನು, ನನ್ನ ಗಂಡ, ಮಗು ತಿಪ್ಟೂರ್ನಲ್ಲಿ ವಾಸವಾಗಿದ್ವಿ. ತಿಪ್ಟೂರ್ನಲ್ಲಿದ್ದಾಗ ನಾನೇನಂದರೆ, ನಮ್ಮಮ್ಮ ಏನು ನಮಗೆ ಕಲಿಸ್ಕೊಟ್ಬಿಟ್ಟು ಹೋಗಿದ್ರು, ನಾವು ಚಿಕ್ಕ ವಯಸ್ಸಿನಿಂದ ಅದೇ ನಂಬಿಕೆಯಲ್ಲೇನಲ್ಲೇ ಬೈಬಲ್ ಓದೋದು, ಪ್ರೇಯರ್ ಮಾಡೋದು, ಬೈಬಲ್ ಓದೋದು, ಪ್ರೇಯರ್ ಮಾಡೋದು. ಅಮ್ಮ ಸತ್ತ ಮೇಲಂತೂ ನಾನು ಅಮ್ಮನಿಗಿನ್ನ ಜಾಸ್ತಿ ಸ್ವಾಮಿ ಮೇಲೆ ಹತ್ಕೊಳ್ತಾ ಇದ್ದೆ. ಅಂದರೆ ಅಮ್ಮ ಇರೋವರೆಗೂ ನಾನೇನು ಅಷ್ಟು ಕೆಲಸಗಳು ಮಾಡ್ತಿರ್ಲಿಲ್ಲ, ನಮ್ಮ ಅಮ್ಮನೇ ಮಾಡ್ಕೊಳ್ಳೋರು. ಏನು ಮಾಡೋಕ್ಕೋದ್ರೂ ಭಯ, ಒಂದು ಅನ್ನಕ್ಕಿಡೋಕ್ಕೋದ್ರೂ ಭಯ, ಸಾರು ಮಾಡೋಕ್ಕೋದ್ರೂ ಭಯ, ಏನಾಗುತ್ತೇನೋ. ಯೇಸು ಸ್ವಾಮಿನ ನಾನೊಂಥರ ಫ್ರೆಂಡ್ ಥರ ತುಂಬ ಅಟ್ಯಾಚ್ಮೆಂಟ್ ಮಾಡ್ಕೊಂಬಿಟ್ಟೆ. ಒಂದು ಅನ್ನಕ್ಕಿಡೋದು ಸ್ವಾಮಿನ ಕೇಳ್ಕೊಳೋದಪ್ಪ, ಅನ್ನ ಸರಿಯಾಗಿ ಮಾಡಿರಿ, ಒಂದು ಸಾರ್ಗಿಡೋದು, ಏನೋ ಒಂಥರ ತುಂಬ ಅಟ್ಯಾಚ್ಮೆಂಟು. ಏನೇ ಒಂದು ದುಃಖ ಆದರೂ ಜಾಸ್ತಿ ನಾನು ಹೇಳ್ಕೊಂಡು ಅವ್ರ ಹತ್ರ ಅಳ್ತಿದ್ದಿದ್ದು. ಅಂದರೆ ಅವ್ರು ನನಗೋಸ್ಕರ ಅಳ್ತಿದ್ದಾರೆ, ಅವ್ರು ನನ್ನನ್ನು ನೋಡ್ತಾ ಇದ್ದಾರೆ ಅನ್ನೋದು ನನಗೆ ಚೆನ್ನಾಗಿ ಅರಿವಾಗ್ತಿತ್ತು. ಎಲ್ಲೋ ಒಂದು ಟೈಮಲ್ಲಿ ನಾನು ಹಿಂಗೆ ಜೀವನದಲ್ಲಿ ತುಂಬ ನೊಂದುಕೊಂಡು ಒಂದು ದಿನ ಪ್ರಾರ್ಥನೆ ಮಾಡಿಕೊಂಡು ಹತ್ಕೊಂಡು ಇರಬೇಕಾದ್ರೆ ಕನಸಿನಲ್ಲಿ ದೇವರು ತೋರಿಸ್ಕೊಟ್ಟಿದ್ದೇನೆ ಅಂದರೆ, ನಾನು ದೊಡ್ಡ ಒಂದು ಪ್ರಪಾತ ಅಂತ ಹಳ್ಳದಲ್ಲಿ ಬಿದ್ದೋಗ್ತಾ ಇದ್ದೀನಿ. ಬೀಳ್ತಾ ಬೀಳ್ತಾ ನಾನು ಯೇಸು ಸ್ವಾಮಿನ ಕುಕ್ಕೊಂಡಿದ್ದ ತಕ್ಷಣ ಮೇಲಿಂದ ನನಗೊಂದು ಕೈ ಬಂದು ನನ್ನ ಕೈನ ಹಿಡಿದ್ರು ಸ್ವಾಮಿ. ಅವತ್ತಿಂದ ಇವತ್ತವರೆಗೂ ಸ್ವಾಮಿ ನನ್ನನ್ನು ಕೈ ಬಿಟ್ಟಿಲ್ಲ, ಕೈ ಹಿಡ್ಕೊಂಡೇ ನಡೆಸ್ತಾ ಇದ್ದಾರೆ. ಈ ಕನಸು ಬಂದಿದ್ದು ನನಗೆ ಮದುವೆ ಆಗೋದಕ್ಕೆ ಮುಂಚೆ. ಮದುವೆ ಆದಮೇಲೆ ಏನಾಯಿತು, ನನ್ನ ಮದುವೆ ಆಗಿ ನಾವು ತಿಪ್ಟೂರಲ್ಲಿ ವಾಸವಾಗಿರ್ಬೇಕಾದ್ರೆ ಕನಸಿನಲ್ಲಿ ಯೇಸು ಸ್ವಾಮಿ ಒಂದು ದಿವಸ ನನಗೆ ಕಾಣಿಸ್ಕೊಂಡ್ರು. ಇದು ಸತ್ಯ, ಯಾರು ನಂಬಲಿ ಬಿಡಲಿ, ಅದಕ್ಕೆ ಯಾರು ಏನೇ ಆಕ್ಷೇಪಣೆ ಮಾಡಲಿ, ನಾನು ಅದಕ್ಕೇನು ಇದು ಮಾಡೋದಿಲ್ಲ. ಯಾಕಂದರೆ ಅದು ನನಗೆ ಕಂಡಿದ್ದು ಸತ್ಯ. ನನಗೇನಾಗಿದೆ ನನ್ನ ಜೀವನದಲ್ಲಿ ಅದು ನಾನು ತಿಳಿಸ್ಕೊಡ್ಬೇಕಾಗಿರೋದು ನನ್ನ ಕರ್ತವ್ಯ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ನಂಬೋದು ಬಿಡೋದು ನಿಮಗೆ ಸೇರಿದ್ದು. ಬಟ್ ಆಗಿದ್ದು ನನಗೆ ಅನುಭವ. ನಾನು ಇವತ್ತು ಇಲ್ಲಿ ಜೀವಂತವಾಗಿ ಇರೋದಕ್ಕೆ ಸಾಕ್ಷಿ ದೇವರೇ. ನಾವೀಗೇನು ಮನೆಗಳಲ್ಲಿ ನೋಡ್ತೀವಿ ಯೇಸು ಸ್ವಾಮಿ ಫೋಟೋ ಹಾಕ್ಕೊಂಡಿರೋದು, ಶಿಲ್ಬೆದಲ್ಲಿ ಇರೋದಾಗಿರ್ಬೋದು ಅಥವಾ ಶಿಲ್ಬೆ ಬಿಟ್ಟು ಇರೋದಾಗಿರ್ಬೋದು, ಅದೇ ಯೇಸು ಸ್ವಾಮಿ ರೂಪನೇ ನನಗೆ ಕಾಣಿಸ್ಕೊಂಡಿದ್ದು. ಶಿಲ್ಬೆ ಮೇಲೇನೆ ಇದ್ದಾರೆ ಸ್ವಾಮಿ. ಶಿಲ್ಬೆ ಮೇಲೆ ಇದ್ಕೊಂಡು ಸ್ವಾಮಿ ನನಗೆ ಹೇಳಿದ್ದೇನೆಂದ್ರೆ, ಅಮ್ಮ ನೀನು ನಿನ್ನ ಗಂಡ ಇಬ್ಬರು ನನ್ನ ಬಗ್ಗೆ ಜನಗಳಿಗೆ ಸಾರ್ರಿ ಅಂತ. ನನಗದಷ್ಟು ವಾಕ್ಯ ನೀಟಾಗಿ ಕೇಳಿಸ್ತು ಸ್ವಾಮಿ ಮಾತಾಡಿದ್ದು. ನನಗೆ ತುಂಬ ಖುಷಿ ಆಗೋಯ್ತು. ಯಾಕಂದರೆ ಸ್ವಾಮಿ ಅಂದರೆ ನನಗೆ ಪ್ರಾಣ, ಅಷ್ಟು ಇಷ್ಟಪಡ್ತೀನಿ. ಅಯ್ಯೋ ಸ್ವಾಮಿ ನನ್ನ ಕನಸಲ್ಲಿ ಕಾಣಿಸಿದ್ರಲ್ಲ, ನಾನು ಅವ್ರನ್ನ ನೋಡಿದ್ನಲ್ಲ ಅನ್ನೋದು ಅಷ್ಟು ನನಗೆ ಖುಷಿ. ಆದರೆ ಅವ್ರು ಹೇಳಿದ ಇನ್ನೊಂದು ಮಾತನ್ನ ನಾನು ಅಸಡ್ಡೆ ಮಾಡಿಬಿಟ್ಟೆ. ಅಂದರೆ ಇದೆಲ್ಲಾದರೂ ನನ್ನಿಂದ ಸಾಧ್ಯನಾ, ನಾನು ಎಲ್ಲಿ ಹೋಗಿ ಸ್ವಾಮಿ ಬಗ್ಗೆ ಹೇಳೋದಕ್ಕೆ ಸಾಧ್ಯ, ನನ್ನ ಕೈಯಲ್ಲಿ ಆಗೋದಿಲ್ಲ ಅಂತ ನಾನೇನು ಮಾಡಿದೆ, ಅದನ್ನು ಇಗ್ನೋರ್ ಮಾಡಿದೆ. ಬರ್ತಾ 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 ನಾನು ಅದನ್ನು ಮರ್ತೇ ಬಿಟ್ಟೆ. ನನ್ನ ಮಗ ಆವಾಗ ತುಂಬ ಚಿಕ್ಕವನು, LKG UKG level. ಆಮೇಲೆ ಬರ್ತಾ ಬರ್ತಾ ಆಮೇಲೆ ನಾವು ತಿಪ್ಟೂರ್ನ ಬಿಟ್ಟು ನಮ್ಮ ಸ್ವಂತ ಊರಿಗೆ ಬರ್ತೀವಿ. ನಾವಿರೋದು ಕೋಲಾರದಲ್ಲಿ. ನಮ್ಮ ಸ್ವಂತ ಊರಲ್ಲಿ ನಾವು ಬಂದು ವಾಸವಾಗಿರ್ತೀವಿ. ಆಗ ನಾನು ಅಂದರೆ ನನ್ನ ಮನಸ್ಸಲ್ಲಿ ಮೊದಲಿಂದನೂ ಒಂದು ಆಸೆ ಇತ್ತು, ನಾನು ದುಡಿಬೇಕು, ನನಗೆ ಬಂದಿದ್ದ ದುಡ್ಡಲ್ಲಿ ಕಷ್ಟ ಅಂತ ಬಂದ ಜನಗಳಿಗೆ ನಾನು ಸಹಾಯ ಮಾಡಬೇಕು, ಕಣ್ಣೀರಲ್ಲಿರೋಂಥವ್ರಿಗೆ ಕಣ್ಣೀರು ಒರೆಸ್ಬೇಕು, ಅವ್ರ ಕಷ್ಟಕ್ಕೆ ನಾನು ಹೆಲ್ಪ್ ಆಗಬೇಕು ಅನ್ನೋ ಒಂದು ಜಾಸ್ತಿ ಆಸೆ ನನ್ನಲ್ಲಿತ್ತು. ಹಂಗಾಗಿ ನಾನು ಯಾವಾಗಲೂ ಸ್ವಾಮಿನ ಕೇಳ್ತಾ ಇದ್ದೆ, ನನಗೆ ದುಡಿಮೆ ಕೊಡ್ರಿ, ನನಗೆ ದುಡಿಮೆ ಕೊಡ್ರಿ. ಅಂದರೆ ನಮ್ಮ ಜೀವನ ನಡೆಸೋದಕ್ಕೆ ಏನೂ ತೊಂದರೆ ಇರಲಿಲ್ಲ. ದೇವರು ನನ್ನ ಹಸ್ಬೆಂಡ್ ಇದ್ದಾರೆ, ದೇವರು ಅವ್ರಿಗೆ ಒಳ್ಳೆ ಕೆಲಸ ಕೊಟ್ಟಿದ್ದಾರೆ, ಎಲ್ಲ ರೀತಿಯೂ ಏನೂ ತೊಂದರೆ ಇಲ್ದಿರ ನಾವು ಚೆನ್ನಾಗಿದ್ದೀವಿ. ಆದರೆ ನಾನು ನನ್ನ ಪರ್ಸ್ನಲ್ಲಾಗಿ ನಾನು ದುಡಿದ್ರೆ ಅದರಿಂದ ಯಾರಾದರೂ ಕಷ್ಟ ಅಂತ ಬಂದವ್ರಿಗೆ ಅವ್ರಿಗೆ ಕೊಡಬೇಕು, ಅವ್ರ ಕಣ್ಣೀರು ಒರೆಸ್ಬೇಕು, ಅವ್ರಿಗೆ ಒಂದು ಪರಿಸ್ಥಿತಿನಲ್ಲಿ ಅವ್ರಿಗಾಗೋ ಸಂತೋಷನ ನಾನು ನೋಡಬೇಕು, ಅವ್ರ ಕಣ್ಣಲ್ಲಿರೋ ಸಂತೋಷನ ನಾನು ನೋಡಬೇಕು ಅನ್ನೋದು ಈ ಥರ ಆಲೋಚನೆ ಆಗಿ ನಾನು ಸ್ವಾಮಿನ ಯಾವಾಗಲೂ ನನಗೆ ದುಡಿಮೆ ಕೊಡ್ರಿ, ದುಡಿಮೆ ಕೊಡ್ರಿ. ಹಾಗಾಗಿ ನಾನು ಟೈಲರಿಂಗ್ ಕಲ್ತ್ಕೊಂಡೆ. ಅದರಲ್ಲಿ ನಾನು ಟ್ರೈನಿಂಗ್ ಮುಗಿಸ್ದೆ, ಬೇರೆಯವ್ರಿಗೂ ಟ್ರೈನಿಂಗ್ ಕೊಟ್ಟೆ, ಮತ್ತು ಅದ್ರಲ್ಲಿ ನಾನು ಸ್ವಲ್ಪ ದುಡಿಮೆನೂ ಮಾಡಿದೆ. ಬಟ್ ಅದಾದಮೇಲೆ ಅದನ್ನು ನಾನು ಮುಂದುವರ್ಸೋದಕ್ಕೆ ಆಗಲಿಲ್ಲ. ಮತ್ತು ನಮ್ಮ ಸ್ವಂತ ಊರಿಗೆ ಬಂದಮೇಲೆ ನಾನು ಟೀಚರ್ ಕೆಲಸಕ್ಕೆ ಸೇರ್ಕೊಳ್ತೀನಿ ಒಂದು ಸ್ಕೂಲಲ್ಲಿ, ಅಲ್ಲಿ HM ಆಗಿ ವರ್ಕ್ ಮಾಡ್ತೀನಿ. ಆ ಕೆಲಸದಲ್ಲೂ ದೇವರು ನನಗೆ ಉನ್ನತವಾಗಿಯೇ ನಡೆಸಿದ್ರು. ಆದರೆ ನಾನು ಅದರಲ್ಲಿ ಮುಂದುವರಿಯೋಕ್ಕೆ ಆಗಲಿಲ್ಲ. ಆ ಟೈಮಲ್ಲಿ ನನಗೆ ಇದ್ದಕ್ಕಿದ್ದಂಗೆನೆ ನನ್ನ ಜೀವನೇ ಹೋಗುವಂಥ ಪರಿಸ್ಥಿತಿಗೆ ಬಂದ್ಬಿಡ್ತು. ಇದ್ದಕ್ಕಿದ್ದಂಗೆನೆ ನನ್ನಲ್ಲಿ ಏನೂ ಅಲ್ಲಿವರೆಗೂ ಇರಲಿಲ್ಲ, ಇದ್ದಕ್ಕಿದ್ದಂಗೆನೆ ಚೆನ್ನಾಗಿದ್ದೊಳೆನೆ ಸೀರಿಯಸ್ ಆಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಬೇಕಾಯ್ತು. ಆವಾಗ ನನ್ನ ಮಗ 3ನೇ ಕ್ಲಾಸು, ಅವನು LKG UKG ಲೆವೆಲಲ್ಲಿದ್ದಾಗ ಸ್ವಾಮಿ ನನ್ನ ಕನಸಲ್ಲಿ ತೋರಿಸ್ಕೊಟ್ಟಿದ್ದಿದ್ದು. ಅವನು 3ನೇ ಕ್ಲಾಸ್ ಬಂದಾಗ ಆಗಲೂ ನನಗೆ ಅದನ್ನು ನಾನು ಸಂಪೂರ್ಣವಾಗಿ ಮರ್ತೇ ಬಿಟ್ಟಿದ್ದೀನಿ. ಆವಾಗ ನಾನು ಇದ್ದಕ್ಕಿದ್ದಂಗೆ ಸೀರಿಯಸ್ ಆದಾಗ ಪ್ಲೇಟ್ಲೆಟ್ಸ್ ಎಲ್ಲ ಫುಲ್ಲು ಡೌನ್ ಆಯಿತು. ನನಗೆ ITP patient ಅಂತಲೂ ಹೆಸರಿಕ್ಬಿಟ್ಟು ಬೆಂಗಳೂರು ಸೆಂಟ್ ಜಾನ್ಸ್ ಹಾಸ್ಪಿಟ್ಲಲ್ಲಿ ನಾನು ಟ್ರೀಟ್ಮೆಂಟ್ ತಗೊಂಡಿದ್ದು. ಯಾರೇ ನೋಡಿದ್ರು ಈವನ್ ಡಾಕ್ಟರ್ಸು ನನ್ನ ಮೇಲೆ ಬಿಲೀವ್ ಮಾಡಲಿಲ್ಲ, ಈ ಹುಡುಗಿ ಉಳಿಯೋದಿಲ್ಲ ಅಂತಲೇ ಹೇಳಿದರು. ನನ್ನ ಹಸ್ಬೆಂಡಿಂದ ಹಿಡಿದು ನನ್ನನ್ನು ನೋಡೋಕೆ ಬರೋ ಎಲ್ಲ ನೆಂಟ್ರಿಷ್ಟ್ರಿಂದನೂ ಎಲ್ಲರೂ ಬರೋರೆಲ್ಲ ನಾನು ಅಳ್ತಾ ಇದ್ರು ನನ್ನನ್ನು ನೋಡೋಕೆ ಬರೋರು. ಆದರೆ ನನಗೆ ಮನಸ್ಸಿನಲ್ಲಿ ಏನಂದರೆ, ನಾನು ಚೆನ್ನಾಗಿದ್ದೋಳು ಇದ್ದಕ್ಕಿದ್ದಂಗೆ ಈ ಥರ ಆಯ್ತಲ್ಲ, ನಮ್ಮಮ್ಮನೂ ಕ್ಯಾನ್ಸರ್ ಆಗಿಯೇ ಅವರು ನಮ್ಮನ್ನೆಲ್ಲ ಅವರು ಇದ್ದಕ್ಕಿದ್ದಂಗೆ ಬಿಟ್ಟೋಗಿದ್ದು. 15 ದಿನದಲ್ಲಿ ಅಷ್ಟೇ ನಾವು ನಮ್ಮಮ್ಮನ ಕಳ್ಕೊಂಡು ಅನಾಥವಾದ್ವಿ. ಬರೀ 15 ದಿನ ಅಮ್ಮ ಇನ್ನೂ ಉಳಿಯಲ್ಲ ಅಂತ ನಮಗೆ ಗೊತ್ತಾಗಿ ಬರೀ 15 ದಿನದಲ್ಲಿ ನಾವು ಅವರನ್ನು ಕಳ್ಕೊಂಡ್ವಿ. ನನ್ನ ಜೀವಿತನೂ ಹಂಗೆ ಆಗೋಯ್ತಲ್ಲ, ನಾವು ಕಳ್ಕೊಂಡು ಅನಾಥರಾದಂಗೆ ನನ್ನ ಮಗ ಅನಾಥ ಆಗಬಾರ್ದು ಅನ್ನೋ ಕಾರಣಕ್ಕೆ ಅವನು ಅವಾಗ 3ನೇ ಕ್ಲಾಸು. ನನ್ನ ಸ್ವಾಮಿನ ತುಂಬ ಬೇಡ್ಕೊಂಡಿದ್ದೀನಿ ಹಾಸ್ಪಿಟ್ಲಲ್ಲಿ ಇದ್ದಾಗ, ನನ್ನ ಮಗನಿಗೋಸ್ಕರ ನನ್ನನ್ನು ಉಳಿಸ್ಕೊಡ್ರಿ, ನನ್ನನ್ನು ಕರ್ಕೊಂಡು ಹೋಗ್ಬೇಡ್ರಿ. ನಾನು ನನ್ನ ಜೀವನದಲ್ಲಿ ಎಷ್ಟೋ ನೋವು ಅನುಭವಿಸಿದ್ದೀನಿ ಈಗಾಗಲೇ, ಆದರೆ ನಾನು ಯಾರ್ದನ್ನು ಏನೂ ಕಿತ್ಕೊಂಡಿಲ್ಲ, ನಂದನ್ನೇ ಎಲ್ಲರೂ ಕಿತ್ಕೊಂಡಿದ್ದಾರೆ. ಆದರೂ ನಾನು ಅವರಿಗೆಲ್ಲ ಬಿಟ್ಕೊಟ್ಬಿಟ್ಟಿದ್ದೀನಿ. ನನಗೆ ಯಾರ್ದು ಬೇಡ, ಏನೂ ಬೇಡ, ನನಗಿರೋ ಜೀವನದಲ್ಲಿ ನಾನು ಬದುಕ್ತೀನಿ, ನನಗೆ ಅದರಲ್ಲೇ ಸಂತೋಷ ಐತೆ. ಆದರೆ ನನ್ನ ಮಗನಿಗೋಸ್ಕರ ನನ್ನನ್ನು ಉಳಿಸ್ಕೊಡ್ರಿ ಅಂತ ನಾನು ಯಾವಾಗ್ಲೂ ಪ್ರೇಯರ್ ಮಾಡ್ತಿದ್ದೆ. 7-8 ಸಾವಿರ ಪ್ಲೇಟ್ಲೆಟ್ಸ್ ಇದ್ರೇ ಸತ್ತೋಗ್ತಾರಂತೆ. ಬಟ್ ನೀವು ನಂಬಿದ್ರೆ ನಂಬ್ರಿ, ಬಿಟ್ರೆ ಬಿಡ್ರಿ, ನನ್ನ ಪ್ಲೇಟ್ಲೆಟ್ಸ್ ಲೆವೆಲ್ಲು 2000ಕ್ಕೆ ಬಂದಿತ್ತು, ಬರೀ 2000. ನಾನು ಆವಾಗಲೂ ಬಿಡಲಿಲ್ಲ. ನಂದು ಇದು ಏನಂದರೆ, ನಾನು ಹೋಪು ಕಳ್ಕೊಂಡ್ಲಿಲ್ಲ. ಸ್ವಾಮಿ ನನ್ನನ್ನು ಕರ್ಕೊಂಡೋಗಲ್ಲ, ಅಪ್ಪ ನೀನು ನನ್ನನ್ನು ಕರ್ಕೊಂಡೋದ್ರೆ ದೇವರೇ ಇಲ್ಲ ಅನ್ನಂಗೆ ಆಗೋಗ್ತದೆ, ಸ್ವಾಮಿ ನನ್ನನ್ನು ಉಳಿಸು, ನನ್ನನ್ನು ಉಳಿಸು ಅಂತ.
ಆವಾಗ ಸ್ವಾಮಿ ನನ್ನನ್ನು ಅದ್ಭುತವಾದ ರೀತಿಯಲ್ಲಿ ಉಳಿಸಿದ್ರು. ಯಾರೂ ನಂಬಲಿಲ್ಲ. ಬಂದವರೆಲ್ಲ ಮತ್ತೆ ಅಕಸ್ಮಾತ್ ಬೇರೆ ಡಾಕ್ಟ್ರಿಗೆ, ಡಾಕ್ಟ್ರ್ ನಂದು ಪ್ಲೇಟ್ಲೆಟ್ಸ್ ಹಿಂಗಾಗಿತ್ತು ಅಂದಾಗ, ಇದು ನಿಜವಾಗ್ಲೂ ಮಿರಾಕಲ್ಲಮ್ಮ, ಯಾರು ನೀನು ನಂಬಿರೋ ದೇವ್ರು ನಿನ್ನನ್ನು ಕೈ ಬಿಟ್ಟಿಲ್ಲ, ಅದೇ ನಿನ್ನನ್ನು ನಡೆಸ್ತಾ ಇರೋದು ಅಂತ ಪ್ರತಿಯೊಬ್ಬರೂ ಸಾಕ್ಷಿ ಹೇಳಿದ್ರು. ಆವಾಗಲೇ ನನಗೆ ಗೊತ್ತಾಗಿ ನಾನು ಇಷ್ಟು ಲೆವೆಲ್ಗೆ ಹೊಟ್ಟೋಗಿದ್ದು. ನಾನು ಹೊರಗಡೆ ಎಲ್ಲರೂ ಆ ಹುಡುಗಿ ಉಳಿಯಲ್ಲ ಉಳಿಯಲ್ಲ. 15-20 ದಿನ ಅಡ್ಮಿಟ್ ಆದಾಗ ಕೈಗಳಿಗೆ ಇಂಜೆಕ್ಷನ್ ಚುಚ್ಚಿ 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 ಕೈ ಎರಡು ಕೊಳ್ತೋಗಿದ್ದು, ಇನ್ನು ಉಳಿಯೋದಿಲ್ಲ ಇವಳು ಅನ್ನೋ ಹಂಗೆ ಆಗಿತ್ತು. ಬಟ್ ದೇವ್ರು ನನ್ನನ್ನು ಅದ್ಭುತವಾದ ರೀತಿಯಲ್ಲಿ ಮತ್ತೆ ಬದುಕಿಸಿ ವಾಪಸ್ ಕರ್ಕೊಂಡು ಬಂದರು. ಇದು ಹೀಗೆ ಮುಂದುವರಿತಾ ಬಂತು. ಇದು ನನ್ನೊಳಗಿದ್ದಂಥ ಕಾಯಿಲೆ ಏನಂತಂದರೆ, ನನಗೆ ಅರಿವಾಗೋವರೆಗೂ, ಸ್ವಾಮಿ ಹೇಳಿರೋ ಮಾತು ಅರಿವಾಗೋವರೆಗೂ ನನಗೆ ಅವಾಗ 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 ನನ್ನ ಜೀವಿತದಲ್ಲಿ ಇದು ಬಂದು ಹೋಗ್ತಾ ಇತ್ತು. ಒಂದ್ಸತಿ ಟ್ರೀಟ್ಮೆಂಟ್ ತೊಗೊಂಬಂದರೆ ಒಂದು ವರ್ಷ 1.5 ವರ್ಷ ಚೆನ್ನಾಗಿರ್ತಾ ಇದ್ದೆ, ಮತ್ತೆ ಇದ್ದಕ್ಕಿದ್ದಂಗೆ ಹೋಗಿ ಅಡ್ಮಿಟ್ ಆಗಬೇಕು, ಮತ್ತೆ ಇದ್ದಕ್ಕಿದ್ದಂಗೆ ಪ್ಲೇಟ್ಲೆಟ್ಸ್ ಕಡಿಮೆ ಆಗೋಗಿರೋದು. ಈ ರೀತಿಯಾಗಿ ಸುಮಾರು ವರ್ಷ ಆಗ್ತಾ ಬಂತು. ನನ್ನ ಮಗ 3ನೇ ಕ್ಲಾಸ್ ಇದ್ದಾಗ ನನಗೆ ಸ್ಟಾರ್ಟ್ ಆಗಿತ್ತು ಅಂದರೆ, ಅವನು 8ನೇ ಕ್ಲಾಸಿಗೆ ಬಂದಾಗ್ಲೂ ಅದು ಅದೇ ರೀತಿಯಾಗಿ ಕಂಟಿನ್ಯೂ ಆಗ್ತಾ ಇತ್ತು. ಲಾಸ್ಟ್ ಸತಿ ಇದು ಆವಾಗ ಅವಾಗ ಅವಾಗ ಹಿಂಗಾಗತ್ತಲ್ಲ, ಹೋದ್ರೆ ಲಕ್ಷಗಳು ಬೇಕು ಹಾಸ್ಪಿಟ್ಲಿಗೆ. ಪಾಪ ನನ್ನ ಗಂಡ ಎಲ್ಲ ಅಡ್ಜಸ್ಟ್ ಮಾಡೋರು, ಎಲ್ಲ ರೀತಿನೂ ನನ್ನನ್ನು ಚೆನ್ನಾಗಿ ನೋಡ್ಕೊಳ್ಳೋರು. ಬಟ್ ನಾನೇ ನನ್ನೊಬ್ಳಿಂದ ಈ ರೀತಿ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಲಾಸ್ಟಲ್ಲಿ ನಾನೇನು ಮಾಡಿದೆ, ಸ್ವಾಮಿನ ಕೇಳ್ಕೊಂಡೆ, ಈಗ ನನ್ನ ಮಗ ಸ್ವಲ್ಪ ದೊಡ್ಡವನಾಗಿದ್ದಾನೆ, ನಾನಿಲ್ಲ ಅಂದ್ರೂ ಅವ್ನು ಬದುಕ್ತಾನೆ, ನೀವು ಅವನ ಪಾಲಿಗಿದ್ದೀರಾ, ನೀವು ಅವನನ್ನು ನೋಡ್ಕೊಂತೀರ, ಯಾಕೆಂದರೆ ನಮ್ಮಪ್ಪ ಅಮ್ಮ ನಮ್ಮನ್ನು ಬಿಟ್ಟು ಹೋದಾಗ ನೀವು ನಮ್ಮನ್ನು ನೋಡ್ಕೊಂಡಿದ್ದೀರಾ, ಹಂಗೆ ನೀವು ಅವನನ್ನು ನೋಡ್ಕೊಳ್ತೀರಾ, ನನಗೆ ಸಾಕಾಯಿತು ಈ ಜೀವನದಿಂದ, ನನ್ನನ್ನು ತಗೊಂಡ್ಬಿಡ್ರಿ ಅಂತ ನಾನು ಆವಾಗ ಫಸ್ಟ್ ಟೈಮ್ ಪ್ರೇಯರ್ ಮಾಡಿದೆ. ಆವಾಗ ಏನಂದರೆ ಸಂಪೂರ್ಣವಾಗಿ ನಾನು ತುಂಬ ನೊಂದು ಪ್ರೇಯರ್ ಮಾಡಿದೆ, ನನ್ನನ್ನು ತಗೊಂಡ್ಬಿಡ್ರಿ, ನಾನು ಇನ್ನಿಲ್ಲಿರೋದಿಲ್ಲ ಅಂತ. ಆವಾಗ ದೇವರು ಕನಸಿನಲ್ಲಿ ಮತ್ತೆ ಒಂದು ಸ್ವರ ಮಾತ್ರ ಕೇಳಿಸ್ತಾ ಅವತ್ತು ನನಗೆ, ಯೋನ ಓದು, ಯೋನ ಓದು, ಯೋನ ಪುಸ್ತಕ ಓದು ಅಂತ ಕನಸಿನಲ್ಲಿ. ನಾನು ಎದ್ದು ಬಿಟ್ಟು ಆಮೇಲೆ ಕನ್ಫ್ಯೂಸ್ ಮಾಡಿಕೊಂಡು ಫಸ್ಟು ಯೋಬನ ಪುಸ್ತಕ ಓದಿದೆ. ಯೋಬನ ಪುಸ್ತಕ ಓದಿದಾಗ ನನಗೆ ಅಷ್ಟು ಕ್ಲಿಯರಾಗಿ ಇದು ನನಗೆ ಹೇಳ್ತಾವ್ರೆ, ನನ್ನ ಜೀವನಕ್ಕೆ ಹತ್ರವಾಗೈತೆ ಅಂತ ನನಗೆ ಅನ್ನಿಸ್ಲಿಲ್ಲ. ಏನು ಮಾಡೋದು ಅಂದಾಗ ಮತ್ತೆ ಫ್ಲ್ಯಾಶ್ ಆಯಿತು, ಯೋನ ಯೋನ, ಯೋನ ಪುಸ್ತಕ ಓದಿದೆ. ಆಮೇಲೆ ಯೋನನ ಪುಸ್ತಕ ನಾನು ಯಾವಾಗ ಓದಿದೆ ಆವಾಗ ಪ್ರತಿಯೊಂದು ನನ್ನ ಕಣ್ಮುಂದೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಯೇಸು ಸ್ವಾಮಿ ಬಂದು ನನ್ನ ಕನಸಿನಲ್ಲಿ ಹೇಳಿದ್ದೇನು, ನಾನು ಮಾಡಿದ್ದೇನು. ನಾನು ಕೇಳಿದ್ದೆ ಸ್ವಾಮಿನೇನಂದ್ರೆ, ಜನಗಳ ಕಣ್ಣೀರು ನಾನು ಒರೆಸ್ಬೇಕು, ಅವ್ರ ಕಷ್ಟಕ್ಕೆ ನಾನು ಸ್ಪಂದಿಸ್ಬೇಕು. ನಾನು ಅನ್ಕೊಂಡಿದ್ದೇನೆಂದರೆ ಒಂದು ದುಡ್ಡು ಕೊಡೋದ್ರ ಮೂಲಕನೇ ನಾನು ಅವ್ರಿಗೆ ಸ್ಪಂದಿಸ್ಬೋದು ಅಂತ ತಿಳ್ಕೊಂಡಿದ್ದೆ. ಆದರೆ ದೇವ್ರು ನನ್ನಿಂದ ಬಯಸಿದ್ದೇ ಬೇರೆ, ಅದು ನನಗೆ ಅರ್ಥ ಆಗೋದಕ್ಕೆ ಸುಮಾರು ದಿನಗಳು ಟೈಮ್ ತಗೊಳ್ತು. ಯಾವಾಗ ನನಗೆ ಆ ವಾಕ್ಯ ಕಿವಿಗೆ ಬಿತ್ತು, ಯಾವಾಗ ನಾನು ಕೂತ್ಕೊಂಡು ಬೈಬಲ್ ಓದಿದೆ, ಆವಾಗ ನನಗೆ ಅರಿವಾಯ್ತು, ನಾನು ತಪ್ಪು ಮಾಡ್ತಾ ಇದ್ದೀನಿ, ಸ್ವಾಮಿ ನನಗೆ ಹೇಳಿದ ದಾರಿನ ಬಿಟ್ಟು ನಾನು ಬದುಕ್ತಾ ಇದ್ದೀನಿ. ಹೇಗೆ ದೇವರು ಯೋನನಿಗೆ ನಿನವೇ ಪಟ್ಟಣಕ್ಕೆ ಹೋಗಿ ಆ ಪಟ್ಟಣ ನಾಶ ಆಗುತ್ತೆ ಅನ್ನೋದನ್ನ ಅವ್ರಿಗೆ ತಿಳಿಸ್ಕೊಡು ಅಂತ ಹೇಳಿರ್ತಾರೆ. ಆದ್ರೆ ಯೋನ ಏನ್ ಮಾಡ್ತಾನೆ, ನಿನವೇ ಪಟ್ಟಣಕ್ಕೆ ಹೋಗ್ದಿರ ತಾರ್ಷಿಷಿಗೆ ಓಡೋಗ್ತಾನೆ. ಅದನ್ನ ಮರ್ತು ಅದನ್ನ ಮಾಡೋದ್ ಬೇಡ ಅಂತ ಓಡೋಗ್ತಾನೆ ಅವನು, ತಾರ್ಷಿಷಿಗೆ ಓಡೋಗ್ತಾನೆ. ಆದ್ರೆ ದೇವರು ಬಿಡೋದಿಲ್ಲ. ತಾರ್ಷಿಷ್ಗೆ ಹೋಗ್ಬೇಕಾದ್ರೆ ಸಮುದ್ರದಲ್ಲಿ ಅಲೋಲ ಕಲೋಲ ಆಗಿ ಸಮುದ್ರದಲ್ಲಿರೋ ಎಲ್ಲಾ ಜನಗಳು ಇವನ್ ಮೇಲೆ ಅನುಮಾನ ಪಟ್ಟು ಇವನು ತನ್ನ ತಪ್ಪನ್ನ ತಾನೇ ಒಪ್ಕೊಂಡು ಸಮುದ್ರಕ್ಕೆ ಅವರೆಲ್ಲರಿಂದ ಬಿಸಾಡಲ್ಪಡ್ತಾನೆ. ಸಮುದ್ರಕ್ಕೆ ಬಿಸಾಡಿದ್ಮೇಲೆ ಯೆಹೋವ ದೇವರು ಅವನಿಗೆ ಅಪ್ಪಣೆ ಕೊಡ್ತಾರೆ, ಒಂದು ಮೀನಿಗೆ ಅಪ್ಪಣೆ ಕೊಡ್ತಾರೆ, ಅವನನ್ನ ಹೋಗಿ ನುಂಗು ಅಂತ. ಆ ಮೀನಿನ ಹೊಟ್ಟೆ ಒಳಗೆ ಯೋನ 3 ದಿನ ಇರ್ತಾನೆ. ಮತ್ತೆ ಎಲ್ಲಿಗೆ ದೇವರು ಅವನಿಗೆ ಹೋಗೋದಿಕ್ ನೇಮಿಸಿದ್ರು ಅದೇ ಜಾಗಕ್ಕೆ ಹೋಗಿ ಅವನನ್ನ ಕಕ್ಕು ಅಂತ ಯೆಹೋವ ದೇವರು ಯೋನ ಒಂದು ದೊಡ್ಡ ಮೀನಿಗೆ ಅಪ್ಪಣೆ ಕೊಡ್ತಾರೆ. ಆ ಮೀನು ಬಂದು ಅವನನ್ನ ಕಕ್ಕೋದು ನಿನವೆ ಪಟ್ಟಣದಲ್ಲಿ. ಆ ನಿನವೆ ಪಟ್ಟಣದಲ್ಲಿ ಮತ್ತೆ ಇದ್ದು ಅವನು ತನ್ನ ತಪ್ಪುಗಳನ್ನ ತಿದ್ಕೊಂಡು, ಆಯ್ತು ನಾನು ಹೋಗಿ ಜನಗಳಿಗೆ ಸಾರ್ತೀನಿ ಅಂತ ಹೇಳ್ತಾನೆ. ಅಲ್ಲಿನ ಜನಗಳಿಗೆ ತಿಳಿಸ್ಕೊಡ್ತಾನೆ. ಅಲ್ಲಿನ ಜನಗಳು ಆ ವಾಕ್ಯನ ಕೇಳಿ ಅವರ ಜೀವಿತನ ಮಾರ್ಪಟ್ಟು ತಮ್ಮನ್ನ ತಾವುಗಳು ಮಾಡ್ತಾ ಇದ್ದ ಎಲ್ಲ ಅನ್ಯಾಯಗಳನ್ನ ಬಿಟ್ಟು ದೇವರ ಕಡೆಗೆ ತಿರುಗ್ಕೊಂಡು ತಪ್ಪಾಯ್ತು ಅಂತ ಕೇಳ್ಕೊಳ್ತಾರೆ. ಹಾಗಾಗಿ ಆ ನಿನವೆ ಪಟ್ಟಣನ ದೇವರು ನಾಶ ಮಾಡದಿರ ಉಳಿಸ್ತಾರೆ. ಇದು ನನಗೆ ಗೊತ್ತಾಗಿದ್ದು. ಅಂದ್ರೆ ಸ್ವಾಮಿ ನನಗೆ ಹೇಳಬೇಕು ಅಂತಿದ್ದದ್ದು ಕಾರ್ಯನ ನಾನು ಮಾಡ್ದಿರ ಈ ರೀತಿಯಾಗಿ ಮಾಡ್ತಾ ಇರೋದು ನೋಡ್ರಿ. ಒಂದು ಇದ್ರಲ್ಲಿ ಗೊತ್ತಾಗೋದೇನಂದ್ರೆ, ಸ್ವಾಮಿ ನಮ್ಮನ್ನ ಆರಿಸ್ಕೊಂಡಿದ್ದಾರೆ ಒಂದು ಕೆಲ್ಸಕ್ಕೆ, ಅವರ ಉದ್ದೇಶ ನಾವು ನೆರವೇರಿಸ್ಕೊಡ್ಬೇಕು ಅನ್ನೋದಿದ್ರೆ ನಾವು ಎಲ್ಲೇ ಹೋದ್ರುನು ಏನೇ ಮಾಡಕ್ ಹೋದ್ರುನು ಸ್ವಾಮಿ ಬಿಡೋದಿಲ್ಲ, ಮತ್ತೆ ಸುತ್ತಿ ಎಳ್ಕೊಬಂದು ಅಲ್ಲೇ ಬಿಡ್ತಾರೆ. ಹಾಗಾಗಿ ಆವಾಗ ನನಗೆ ಅದರ ಅರಿವಾಯಿತು. ಅಲ್ಲೇ ನಾನು ನನ್ನ ತಪ್ಪಾಯ್ತಪ್ಪ, ಇನ್ನು ನಾನು ನೀನು ಹೇಳಿದ ಮಾತನ್ನ ಮುಂದುವರಿಸ್ಕೊಂಡು ಹೋಗ್ತೀನಿ, ಹೆಂಗ್ ಮಾಡ್ಬೇಕು ಏನು ಮಾಡಬೇಕು ನನಗೆ ಗೊತ್ತಿಲ್ಲ, ಆದರೆ ನೀನೇ ನನ್ನನ್ನು ನಡೆಸ್ಬೇಕು, ನಿನ್ನ ಸೇವೆ ಮಾಡೋದಕ್ಕೋಸ್ಕರ ನನ್ನನ್ನು ಉಳಿಸ್ಕೊಡು ಅಂತ ನಾನು ಆವಾಗ ಕೇಳ್ಕೊಂಡೆ. ಅದಕ್ಕೆ ಮುಂಚೆ ನನ್ನ ಮಗನಿಗೋಸ್ಕರ ನನ್ನನ್ನು ಉಳಿಸ್ಕೊಡ್ರಿ ಅಂತ ನಾನು ಕೇಳಿದ್ದೆ. ಆಗ ಇನ್ನು ನಾನು ಎಲ್ಲರ ಪಾಲಿಗೆ ಸತ್ತಂಗೇನೆ, ನಿನ್ನೊಬ್ಬರ ಪಾಲಿಗೆ ಅಂದರೆ ನಿನ್ನ ಸೇವೆ ಮಾಡೋದಕ್ಕೋಸ್ಕರ ಮಾತ್ರ ನಾನು ಉಳಿತೀನಿ, ನನ್ನ ಜೀವನ ಉಳಿಸ್ಕೊಡ್ರಿ, ನಿಮ್ಮ ಚಿತ್ತ ಏನಾಯ್ತೋ ಹಾಗಾಗ್ಲಿ ಅಂತ ನಾನು ಪ್ರಾರ್ಥನೆ ಮಾಡಿದೆ. ನಂಬಿದ್ರೆ ನಂಬ್ರಿ, ಬಿಟ್ರೆ ಬಿಡ್ರಿ. ಇವತ್ತಿಗೆ ಅಂದರೆ ಈಗಾಗಲೇ 3 ವರ್ಷ ಆಗ್ತಾ ಬಂತು, ನಾನು ಮತ್ತೆ ಹಾಸ್ಪಿಟ್ಲ್ ಮೆಟ್ಲು ಹತ್ತಿಲ್ಲ. ಚೆಕಪ್ ಮಾಡಿಸ್ಕೊಳ್ಳೋಕ್ಕೂ ಸಹಿತ ನಾನು ಸೆಂಟ್ ಜಾನ್ಸ್ ಹಾಸ್ಪಿಟ್ಲಿಗೆ ಹೋಗಿಲ್ಲ. ದೇವರು ನನ್ನನ್ನು ಅದ್ಭುತವಾಗಿ ಆ ಕಾಯಿಲೆಯಿಂದ ನನಗೆ ಬಿಡುಗಡೆ ಕೊಟ್ಟರು. ಅವರ ಸೇವೆನಲ್ಲಿ ನನ್ನನ್ನು ಮುಂದುವರಿಸ್ತಾ ಇದ್ದಾರೆ. ಇವತ್ತು ನಾನು ಕೂತು ನಿಮ್ಮೆಲ್ಲರ ಮುಂದೆ ದೇವ್ರ ವಾಕ್ಯನ ಹಂಚ್ತಾ ಇದ್ದೀನಿ, ನಿಮಗೆ ಧೈರ್ಯ ಹೇಳ್ತಾ ಇದ್ದೀನಿ, ನಿಮ್ಮೆಲ್ರಿಗೋಸ್ಕರ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಅನ್ನೋದಕ್ಕೆ ಕಾರಣ ದೇವರೇ. ಅವರು ನನ್ನನ್ನು ಉಳಿಸ್ಕೊಟ್ಟಿರೋದು. ಇದು ನಿಜವಾಗ್ಲೂ ನನ್ನ ಜೀವಿತದಲ್ಲಿ ನಡೆದಿರುವಂಥ ದೊಡ್ಡ ಅದ್ಭುತ. ಇನ್ನೂ ಅನೇಕ ಅದ್ಭುತಗಳಿದೆ, ಹೇಳ್ತಾ ಹೋದರೆ ವಿಡಿಯೋ ಸಾಕಾಗಲ್ಲ. ಅವಾಗ ಅವಾಗ ಒಂದೊಂದೊಂದೊಂದು ಪ್ರತಿಯೊಂದು ವಿಚಾರದಲ್ಲೂ ನಾನು ವಿಡಿಯೋ ಮಾಡಲೇಬೇಕಾಗ್ತದೆ. ಈಗ ನನ್ನ ಮಗ 10th standard ಓದ್ತಾ ಇದ್ದಾನೆ. ಹಾಗಾಗಿ ನಾನು ಹೆಚ್ಚಾಗಿ ದೇವ್ರ ವಾಕ್ಯ ಹಂಚೋದ್ರಲ್ಲಿನೇ ಈ ನಡುವೆ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೀನಿ. ಯಾಕಂದರೆ ಈ ಜೀವ ಸ್ವಾಮಿದು, ಅವರು ಉಳಿಸ್ಕೊಟ್ಟಿರೋ ಜೀವ ಅವ್ರಿಗೋಸ್ಕರ ಮಾತ್ರ ಇರಲಿ ಅನ್ನೋ ಕಾರಣಕ್ಕೆ ನನ್ನ ಅನೇಕ ಆಸೆಗಳು ನನಗೆ ಮತ್ತು ಸ್ವಾಮಿಗೆ ಗೊತ್ತಂತ ಅನೇಕ ಆಸೆಗಳನ್ನು ದೇವ್ರನ್ನ ನಾನು ಯಾರಿಗೂ ನನ್ನ ಗಂಡನಿಗೂ ಸಹಿತ ಹೇಳ್ಕೊಳ್ತಾ ಇರಲಿಲ್ಲ ಈ ಥರ ನನಗೊಂದು ಆಸೆ ಇದೆ ಅಂತ. ಅಂಥ ಆಸೆಗಳನ್ನೂ ಸಹಿತ ದೇವರು ನನ್ನ ಜೀವಿತದಲ್ಲಿ ಅದ್ಭುತವಾಗಿ ತೀರಿಸಿದ್ದಾರೆ. ಅದರಲ್ಲಿ ಒಂದು ಉದಾಹರಣೆ ಏನಪ್ಪ ಅಂತಂದರೆ, ನಾನು ಒಳ್ಳೆ ಸ್ವರ ಸ್ವಾಮಿ ನನಗೆ ಕೊಟ್ಟಿದ್ದಾರೆ. ಹಾಗಾಗಿ ಸ್ವಾಮಿಯ ಒಂದು ಕ್ಯಾಸೆಟ್ಟಲ್ಲಿ ಒಂದು ಹಾಡಲ್ಲಿ ನಾನೊಂದು ಹಾಡಾದರೂ ಹಾಡಬೇಕು ಅನ್ನೋದನ್ನು ನಾನು ಯಾವಾಗಲೂ ಸ್ವಾಮಿ ಹತ್ರ ಕೇಳ್ತಾ ಇದ್ದೆ. ಹಾಗಾಗಿ ಆ ಹಾಡು ಹಾಡೋದಕ್ಕೂ ನನಗೊಂದು ಅದ್ಭುತವಾದ ಅವಕಾಶ ಸಿಕ್ತು. ನಮ್ಮ ಸಭೆಯವರೇ ಆದಂಥ ಪ್ರಕಾಶಣ್ಣ ಮತ್ತು ರವಿಯಣ್ಣ ಇವರಿಬ್ಬರೂ ನನಗೆ ಕರೆದು ಒಂದು ಅವಕಾಶ ಕಲ್ಪಿಸ್ಕೊಟ್ರು. ಮತ್ತು ನಾನೊಂದು ದೇವ್ರ ಕ್ಯಾಸೆಟ್ಟಲ್ಲಿನೂ ಹಾಡಿದ್ದೀನಿ, ಕೀರ್ತನ ಸ್ಮರಣ ಅನ್ನುವಂಥ ಹಾಡು ಕ್ಯಾಸೆಟ್ನಲ್ಲಿ. ಹಾಗಾಗಿ ದೇವರು ನನ್ನನ್ನು ಅದ್ಭುತವಾಗಿ ಅನೇಕ ಹೇಳ್ತಾ ಹೋದರೆ ಸಾಕಾಗಲ್ಲ, ಎಷ್ಟೋ ವಿಚಾರಗಳಲ್ಲಿ ಬಂಡೆ ಅಂತ ಕಲ್ಲು ಬಂಡೆ ಬೆಟ್ಟದಂಥ ಕಷ್ಟಗಳಲ್ಲಿ ದೇವರು ನನ್ನನ್ನು ಸುಲಭವಾಗಿ ನಡೆಸ್ತಾ ಬಂದಿದ್ದಾರೆ. ನಾನು ಕಷ್ಟಪಟ್ಟಿದ್ದೀನಿ ನಿಜ, ಎಷ್ಟೆಷ್ಟೋ ಕಷ್ಟಗಳನ್ನು ದಾಟ್ಕೊಂಡು ಬಂದಿದ್ದೀನಿ. ಆದರೆ ಆ ದಾಟ್ಕೊಂಡು ಬರೋದಕ್ಕೆ ಸಾಧ್ಯ ಆಗಿದ್ದಿದ್ದು ದೇವರ ಮೇಲೆ ನನಗಿದ್ದಂಥ ನಂಬಿಕೆ ಮತ್ತು ದೇವರ ಕೈ ನನ್ನ ಜೊತೆಲಿದ್ದು ಸದಾ ನನ್ನನ್ನು ನಡೆಸ್ತಾ ಇರೋದೇ ಇದಕ್ಕೆ ಸಾಕ್ಷಿ. ಹಾಗಾಗಿ ನಾನು ನಿಮ್ಮೆಲ್ರಿಗೂ ಹೇಳೋದು, ನಮ್ಮ ಜೀವನದಲ್ಲಿ ಕಷ್ಟಗಳಿರುತ್ತೆ, ಇಲ್ಲ ಅಂತ ಹೇಳ್ತಿಲ್ಲ. ನಾವು ಯಾವಾಗ್ಲೂ ಬೈಬಲ್ ಓದಬೇಕು, ಪ್ರೇಯರ್ ಮಾಡಬೇಕು. ನಾವೇನೇ ಕಷ್ಟದಲ್ಲಿದ್ರೂ ನಮ್ಮ ಜೀವನದಲ್ಲಿ ನಮಗಿರುವಂಥ ಸ್ವಂತ ಕಷ್ಟಗಳು ಏನೇ ಇದ್ರೂ ನಾವು ಇನ್ನೊಬ್ರಿಗೋಸ್ಕರ ಪ್ರೇಯರ್ ಮಾಡಬೇಕು. ಮತ್ತು ನಾವು ಮಕ್ಕಳಿಗೆ ತಂದೆ ತಾಯಿ ಆಗಿರ್ಬೇಕಾದ್ರೆ ನಮ್ಮ ಮಕ್ಕಳಿಗೆ ನಾವು ಸಹಿತ ನಮ್ಮ ಜೀವಿತನ ಸಾಕ್ಷಿ ಕೊಟ್ಟು ಆ ಮಕ್ಕಳಿಗೆ ಹೇಳ್ಬೇಕು, ಬೈಬಲ್ ಓದ್ರಿ, ಪ್ರೇಯರ್ ಮಾಡ್ರಿ, ದೇವ್ರು ಯಾವತ್ತೂ ಕೈ ಬಿಡೋದಿಲ್ಲ, ದೇವ್ರ ಮೇಲಿರೋ ನಂಬಿಕೆನ ಯಾವತ್ತೂ ನೀವು ಕಳ್ಕೋಬೇಡ್ರಿ ಅನ್ನೋದನ್ನು ನಾವು ನಮ್ಮ ಮಕ್ಕಳಿಗೆ ತಿಳಿಸ್ತಾ ಹೋಗಬೇಕು. ಇದು ನನ್ನ ಜೀವನದ ಸಾಕ್ಷಿ. ದೇವರನ್ನ ಎಷ್ಟು ಕೊಂಡಾಡಿದ್ರೂ ಸಾಲದು. ಒಂದು ಸಣ್ಣ ಹಾಡಾಡಿ ನಾನು ಈ ದಿನದ ವಿಡಿಯೋನ ಮುಗಿಸ್ತೀನಿ.
ನಿನ್ನ ಕರೆಯ ನಾನು ಮರೆತೆ, ನನ್ನ ಬದುಕಿನಲ್ಲಿ ಸೋತೆನು, ನನ್ನ ಸ್ವಾರ್ಥವು ನನ್ನ ಪಾಪವು ಕೊನೆಯ ಸ್ಥಿತಿಗೆ ಸೇರಿತು, ನನ್ನ ಅಂತ್ಯ ಹೇಗೆ ಇರುವುದು, ಭಯವು ಹುಟ್ಟಿಸುತ್ತಿದೆ, ದೇವಾ ನನ್ನನ್ನು ಮನ್ನಿಸು, ನನ್ನ ಬದುಕು ತಿದ್ದಯ್ಯ. ಯೇಸು ನಿನ್ನ ಕೈಗೆ ನನ್ನ ಒಪ್ಪಿಸಿಕೊಡುವೆನು. ವಿಶೇಷವಾಗಿ ರೂಪಿಸು ನನ್ನ ಶೇಷ ಜೀವನ. ನನ್ನ ಬದುಕು ದಿನಗಳು ಲೆಕ್ಕಿಸಲು ಕಲಿಸಯ್ಯ. ದೇವಾ ಈ ಭುವಿಯ ಬಿಡುವ ಗಳಿಗೆ ನನಗೆ ತೋರಿಸು. ಇನ್ನು ಸ್ವಲ್ಪ ಕಾಲವು ಆಯುಷ್ಯ ಹೆಚ್ಚಿಸು. ನನ್ನ ಬದುಕು ತಿದ್ದುಕೊಳ್ಳುವೆ ಸಮಯವ ನೀಡು.
ಪ್ರಾರ್ಥನೆ ಮಾಡಿಕೊಳ್ಳೋಣ. ಅತಿ ಪರಿಶುದ್ಧನಾದ ತಂದೆಯೇ, ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ಕರ್ತನೆ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಸ್ವಾಮಿ, ಇಂದು ನಾನು ಉಳಿದಿರುವುದು ನಿಮ್ಮ ಕರುಣೆಯೇ ಎನ್ನುವಂಥ ಈ ಸಾಕ್ಷಿಯನ್ನು ಎಲ್ಲರಿಗೂ ತಿಳಿಸಿಕೊಟ್ಟದ್ದಕ್ಕಾಗಿ ಸ್ತೋತ್ರ ಸ್ವಾಮಿ. ನನ್ನ ಉಸಿರಿರುವವರೆಗೂ ನಿನಗಾಗಿ ಜೀವಿಸಲು ಸಹಾಯ ಮಾಡಿ ನಡೆಸು. ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ನಿಮ್ಮೆಲ್ಲರನ್ನು ದೇವರು ಹೆಚ್ಚಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಲಿ. ನೀವೆಲ್ಲರೂ ನನ್ನ ಕುಟುಂಬ, ಹಾಗಾಗಿ ನಿಮ್ಮೆಲ್ಲರಿಗೋಸ್ಕರ ನಾನು ಯಾವಾಗಲೂ ಪ್ರಾರ್ಥನೆ ಮಾಡ್ತಾ ಇರ್ತೀನಿ. ಧೈರ್ಯವಾಗಿರ್ರಿ, ನೀವು ಪ್ರಾರ್ಥನೆ ಮಾಡ್ರಿ, ನಿಮಗೋಸ್ಕರ ಪ್ರಾರ್ಥನೆ ಮಾಡ್ರಿ, ಎಲ್ಲರಿಗೋಸ್ಕರ ಪ್ರಾರ್ಥನೆ ಮಾಡ್ರಿ, ನನಗೋಸ್ಕರನೂ ಪ್ರಾರ್ಥನೆ ಮಾಡ್ರಿ. ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಲಿ. ನಮಸ್ತೆ.